ಮದ್ದೂರು ತಾಲೂಕು ಮೆಣಸಗೆರೆ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಭಾರತೀ ಕಾಲೇಜಿನ ಹೆಲ್ತ್ ಸೈನ್ಸ್ನ ನಿರ್ದೇಶಕರಾದ ತಮೀಜ್ ಮಣಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಐವತ್ತಾರನೇ ನವೆಂಬರ್ ಒಂದರಂದು ಹಲವಾರು ಪ್ರಾಂತ್ಯಗಳು, ಪ್ರದೇಶಗಳನ್ನು ಒಗ್ಗೂಡಿಸಿ ಕರ್ನಾಟಕದ ಏಕೀಕರಣವಾದ ದಿನ ಮತ್ತು ನವೆಂಬರ್ ಹದಿನಾಲ್ಕರಂದು ನಮ್ಮ ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ನಾವು ಮಕ್ಕಳ ದಿನಾಚರಣೆ ಎಂದು ಆಚರಿಸುತ್ತಿದ್ದೇವೆಂದರು. ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯ ಸಂಸ್ಥಾಪಕರಾದ ಅಧ್ಯಕ್ಷೆ ಶಿವಮ್ಮ ಶಿವಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ನಂತರ ಮಾತನಾಡಿದವರು, ಗ್ರಾಮೀಣ ಪ್ರದೇಶದಲ್ಲಿ ಶಾಲೆ ತೆರೆದು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾಗಿದ್ದೇವೆ. ಇದರಿಂದ ಈ ಶಾಲೆ ಮದ್ದೂರು ತಾಲೂಕಿನಲ್ಲಿ ಉತ್ತಮ ಶಾಲೆ ಎಂದು ಗುರುತಿಸಿಕೊಂಡಿದೆ ಎಂದರು. ಇನ್ನು ವಿದ್ಯಾರ್ಥಿಗಳು ಕನ್ನಡ ಬಾವುಟ ಹಿಡಿದು ಕೆಂಪು ಹಳದಿ ಉಡುಪುಗಳನ್ನು ತೊಟ್ಟು ನೃತ್ಯ ಪ್ರದರ್ಶನ ನೀಡುವ ಮೂಲಕ ಎಲ್ಲರ ಗಮನ ಸೆಳೆದರೆ, ಇನ್ನೂರಕ್ಕೂ ಹೆಚ್ಚು ಮಕ್ಕಳು ಜವಾಹರ್ಲಾಲ್ ನೆಹರು ಅವರ ಪೇಟವನ್ನು ತೊಟ್ಟು ಆಕರ್ಷಣೆಗೆ ಒಳಗಾದರು. ಶಾಲೆಯ ಮಕ್ಕಳಿಗೆ ಆಯೋಜಿಸಿದ ವಿವಿಧ ಕ್ರೀಡೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಬಹುಮಾನ ವಿತರಣೆ ಮಾಡಲಾಯಿತು. ವೇದಿಕೆಯಲ್ಲಿ ಶಾಲೆಯ ಆಡಳಿತಾಧಿಕಾರಿ ಪ್ರಭಾವತಿ, ಸಂಸ್ಥಾಪಕರಾದ ಸೌಮ್ಯ ರಾಜೇಶ್, ಮುಖ್ಯ ಶಿಕ್ಷಕಿ ಕೆಎಸ್ ಶ್ರುತಿ, ಟ್ರಸ್ಟಿ ತೇಜಸ್ವಿನಿ ಸೇರಿದಂತೆ ಹಲವು ಶಿಕ್ಷಕರು ಉಪಸ್ಥಿತರಿದ್ದರು.
ಮತ್ತು ನಿಮ್ಮ ಅಧ್ಯಕ್ಷರು ಏನಿದ್ದಾರೆ ಇಲ್ಲಿ, ನಮ್ಮ ಸಂಸಾರದವರು ಶಿವಮ್ಮ ಅವರು. ಶಿವಮ್ಮ ನನ್ನ ಸ್ಟೂಡೆಂಟು. ಶಿವಮ್ಮಗೆ ನಾನು ಟೀಚರು. ತೊಂಬತ್ತ್ಮೂರರಲ್ಲಿ, ತೊಂಬತ್ನಾಲ್ಕರಲ್ಲಿ ನಾನು ಇಲ್ಲಿ ಕೆ ಎಂ ಬಂದು ಒಂದು ಮೂವತ್ತೈದು ವರ್ಷ ಆಯಿತು. ಮನೆ ಮನೆಗೆ ಪೇಪರ್ ಹಾಕಿದ್ರು. ಬೆಳಿಗ್ಗೆ ಟೈಮಲ್ಲಿ ಕಾಲೇಜಿಗೆ ಬರೋದು ಮುಂಚೆ ಮನೆ ಮನೆಗೆ ಪೇಪರ್ ಹಾಕ್ತಾಯಿದ್ರು. ಬಡ ಕುಟುಂಬ.
ಹಿಡ್ಕೊ ಹಂಗೆ ಹಂಗೆ ಹಿಡ್ದಿರು, ಬಂದು ತೆಗಿಸ್ಕೊತೀನಿ ನಿಂತವಿಯ. ಏಯ್.